ಓಕೆ, ಎಲ್ಲರಿಗೂ ನಮಸ್ಕಾರ ಮಾರ್ರೆ. ಎಲ್ಲ ಹೆಂಗಿದ್ರಿ? ಈಗ ಹೊರಟದ್ದು ಬೇರೆ ಎಲ್ಲಿಗಲ್ಲ ಮಾರ್ರೆ, ಗ್ಯಾದಿಗೆ ಕಳಿಯೋಕ್ಕೂ ಬಂದಿರ ಚಹಾ ಕೊಡು. ಮತ್ತೆ ಮೂರು ಗಂಟೆ ಐತೆ, ಚಹಾ ಕೊಡು ಹೊರಟದ್ದು. ಚಹಾ ಕೊಟ್ಟಿಕ್ಕಿ ಮಾರಿ ಬಂದು ಮಾರ. ಮತ್ತು ಅಲ್ಲಿ ಹೆಚ್ಚೊತ್ತು ಆಯ್ಕೊಂಡ್ಲ ಸೀದಾ ಕೊಟ್ಟಿ ಬಂದು ಈ ಕಡೆ ಬಂದು ಕಾಂತಿ ಮಾರ. ಎಲ್ಲ ಕ್ರಿಷರ್ ಹೊಡಿ ತಂದು ಹಾಕಿರ್ ಮಾರ. ಕ್ರಿಷರ್ ಹೊಡಿ ಅಂತಕಂದ್ರೆ ಎಲ್ಲ ನಮ್ಮನೆ ಕೆಲಸ ಆತಿತ್ತ, ಅಲ್ಲಿ ಟೆಂಪ ಇದೆಲ್ಲ ಬಂದು ಗೊಚ್ಚಿ ಹೋಯ್ತು ಮಾರ. ಅದು ಕ್ರಿಷರ್ ಹೊಡಿ ಮುಂದೆ ಬಂದು ಹೋಗುದು ಮಾರ. ಅದಕ್ಕೆ ಎಲ್ಲ ರಸ್ತೆ ಬದಿಯಿಂದ ಹಾಕಿವ್ರು ಮಾರ. ಅಲ್ಲಿ ಅಲ್ಲಿ ಚಿಕ್ಕಪ್ಪನ ಮನೆದು ಬೈಕು ಹತ್ತಿಲ್ಲ, ನಮ್ಗೆ ಆಚೆಗೆ ಹೊಪ್ಕು ಹತ್ತಿಲ್ಲ. ಕಡೆಗೆ ಮನೆ ಬಂದು ಮಾರ, ಗ್ಯಾದಿ ಅವ್ರಿಗೆ ಚಹಾ ಕೊಟ್ಟು ಬಂದು ಮಾರ. ಮನೆ ಕೆಲಸ ಒಬ್ಬರಿಗೆ ಚಾಕ್ಕೆ ಹಾಲು ಖಾಲಿ ಆಯ್ತು ಮಾರ. ಅದಕ್ಕೆ ಅಮ್ಮ ಹೇಳ್ದಳು ಒಂದು ಪ್ಯಾಕೆಟ್ ಹಾಲು ತಗೊಬಂದಳಿ. ಅದಕ್ಕೆ ನಾನು ಅಪ್ಪನ ಗಾಡಿ ಹಿಡ್ಕೊ ಸೀದಾ ಹೋದಿ ಮಾರ ಅಂಗಡಿಗೆ, ಒಂದು ಹಾಲು ಹಾಲು ತಗೊಬಂದು ಮಾರ. ಮಧ್ಯಾಹ್ನ ಅಕ್ಕ ಬಂದಿದ್ದಾಳೆ ಮಾರ. ಅವಳ ಕಡೆಗೆ ಐದು ಗಂಟೆಗೆ ಮನೆಗೆ ಹೋದಳು ಮಾರ, ಆಯ್ಕೊಂಡ್ಲ.
ಅದೇ ಅಭ್ಯಾಸ ಆಯ್ತಾ ಈಗ. ಬಾಯ್ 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 ಮೈತ್ರಿ ಬಾಯ್. ಇದು ಖುಷಿಗ ಯಬ್ಬಾ, ಇಂಥ ಒಳ್ಳೆ ಗ್ಯಾಪ್ ಆಯ್ತು ಈಗ.
ಹಾಗೆ ಎಲ್ಲ ಅಕ್ಕಂಗೆ ಬಾಯ್ ಎಲ್ಲ ಮಾಡಿಕ್ಕಿ ಮಾರ. ಅಕ್ಕ ಹೊರಟಾಳು ಮಾರ. ಸೊ ಮಧ್ಯಾಹ್ನ ಬಂದಿದ್ದಾಳೆ. ಬಾಯ್.
ಪ್ರಕೃತಿ ಬಾಯ್ ಅವ್ರೆ, ಪ್ರಕೃತಿ ಬಾಯ್ ಅಂಬ್ರೆ.
ಬಾಯಿ ಅಂತ ರಾಗ ಮಾಡ್ತಲ್ಲೇ ಅವಳಿಗೆ ನಿನ್ನೆ ಹೇಳಿ ಸರಿ ಆತಿಲ್ಲ.
ನಮ್ಮ ದಣವ ಮತ್ತೆ ಯಾರಿಗೆ ಕೂಗುದಲ್ಲ ಮರ, ನಮ್ಮ ಅಮ್ಮಂಗೆ ಕೂಗುದ್ ಮಾರ. ಅವರು ಒಂಚೂರು ಹೊರಡು ಲೇಟ್ ಆಯ್ತಾ, ಅದಕ್ಕೆ ಎಲ್ಲೋ ಅದನ್ನು ಕೂಗುದ್ ಮಾರ. ನಾವೆಲ್ಲ ಬಂದು ಕಾರ್ ಹತ್ತಿ ಕೂಕಡಿತ್ತು. ಹೊರಟದ್ದು ಎಲ್ಲಿಗೆ ಕೇಂಡ್ರೆ, ಇವತ್ತು ಶುಕ್ರವಾರ ಅಲ್ಲ, ಕಾಜ್ರಳ್ಳಿ ದೇವಸ್ಥಾನಕ್ಕೆ ಹೋತ್ ಮಾರ. ಯಾರೆಲ್ಲ ಹೋದ್ ಕೇಂಡ್ರೆ ನಾನು ಮತ್ತು ನಿತಿನ್ ಅಣ್ಣಯ್ಯ, ಅಮ್ಮ ಮತ್ತು ನನ್ನ ತಂಗಿ ಮತ್ತು ನಮ್ಮ ಚಿಕ್ಕಪ್ಪನ ಎರಡು ಮಕ್ಕಳು ಮಾರ. ಹಾಗೆ ಮತ್ತು ಅಣ್ಣನ ಮಗು ಬಂದಿತ್ತು ಮಾರ, ಮೈತ್ರಿ ಅಂತೇಳಿ. ಹಾಗೆ ಕಡೆಗೆ ಸಾಹೇಬ್ರ ಕಟ್ಟೆಗೆ ನಿಲ್ಸ್ಕೊಂಡು ಹೂವು ಬಾಳೆಹಣ್ಣು ಹಣ್ಣು ಎಲ್ಲ ತಕೊಂಡು ಸೀದಾ ಕಾರಂಗೆ ದೇವಸ್ಥಾನಕ್ಕೆ ಹೋಯ್ತು ಮಾರ. ಹತ್ತು ಇತ್ತು ಹತ್ತಿದ ಕಾಮ್ರೊಳಗೆ ದೇವಸ್ಥಾನ ಬಂತು ಮಾರ. ನಮ್ಗೆ ಹೆಚ್ಚು ದೂರ ಆತಿಲ್ಲ.
ಹಸಿರು ಸಿರಿವನದಿಂದ ಎಸೆವ ಕಾಜರಗಳ್ಳಿ, ಹಸಿರು ಸಿರಿವನದಿಂದ ಎಸೆವ ಕಾಜರಗಳ್ಳಿ, ವಸುದೆಯ ಕಾವ ಶ್ರೀವನ ದುರ್ಗೆಗೆ, ಅಸಮಚರಿತೆಗೆ ದಿವ್ಯ ಮಾತೃಸ್ವರೂಪಿಣಿಗೆ, ಬಿಸಜಾಕ್ಷಿಯರು ಭಾವ ಭಕ್ತಿಯಿಂದ ಬೆಳಗಿದರು ಆರತಿಯ ಶ್ರದ್ಧೆಯಿಂದ, ಬೆಳಗಿದರು ಆರತಿಯ ಶ್ರದ್ಧೆಯಿಂದ, ಅಮಿತ ಹರುಷ.
ಹಂಗಾರೆ ಮಂಗಳಾರತಿ ಎಲ್ಲ ಕೊಡ್ತು ಮಾರ್ರೆ, ಹಣ್ಕೆ ಮಾಡ್ಕೊಂಡು ಸೀದಾ ಬಂತು ಮಾರ್ರೆ ಹರ್ಗ್ ದೇವಸ್ಥಾನದಿಂದ. ಅಷ್ಟೇನು ಜನ ಇರಲ್ಲ ನಾವು ಹಬ್ಬತ್ತಿಗೆ. ಹಂಗೆ ಒಳ್ಳೆ ರೀತಿಯಿಂದ ಭಟ್ರು ಮಂಗಳಾರತಿ ಮಾಡ್ರು ಮಾರ್ರೆ. ಹಾಗೆ ದೇವ್ರ ಕಂಬಕ್ಕೂ ಅಷ್ಟು ಅಲಂಕಾರ ಮಾಡಿ ಚಂದ ಇತ್ತು ಮಾರ್ರೆ ದೇವ್ರ, ಖುಷಿ ಆಯ್ತು. ಒಳ್ಳೆ ಒಳ್ಳೆ ಭಟ್ರು ಮಾರ್ರೆ, ಒಳ್ಳೆ ಪೂಜೆ ಮಾಡಿ ಕೊಟ್ಟರು. ಹಾಗೆ ಸೀದಾ ಹರ್ಗ್ ಬಂತು. ಮತ್ತು ಸೀದಾ ಮನೆಗೆ ಹೋದ್, ಮತ್ತೆ ಎಲ್ಲಿಗೆ ಹೋಗಿಲ್ಲ. ಯಾರೆಲ್ಲ ಇನ್ನೂ ಈ ದೇವಸ್ಥಾನಕ್ಕೆ ಹೋಗಿಲ್ಲ ಮಾರ್ರೆ, ಎಲ್ಲರೂ ಲೊಕೇಶನ್ ಎಲ್ಲರೂ ಗೊತ್ತಾಯಿದ್ದೀರ, ಮೇಲ್ಗಾಣಿಸಿರೋ ನಂಬರಿಗೆ ಒಂದು ಲೊಕೇಶನ್ ಅಂದೇಳಿ ಮೆಸೇಜ್ ಹಾಕಿ. ಅಕ್ಕ ಹಂಗಾರೆ ಮತ್ತೊಂದು ವಿಡಿಯೋನಾಗ ಸಿಕ್ಕುವ. ಟಾಟಾ, ಬಾಯ್ ಬಾಯ್.